ಅಣ್ಣ, ಈಗ ನಾವು ಇಷ್ಟಪಟ್ಟು ವಸ್ತು ನಮಗೆ ಸಿಗ್ಬೇಕಾದ್ರೆ ನಾವು ಏನು ಮಾಡ್ಬೇಕಣ್ಣ?
ನೋಡಪ್ಪ, ಇಷ್ಟಪಟ್ಟು ವಸ್ತು ನಮಗೆ ಸಿಗ್ಬೇಕಾದ್ರೆ ಕಷ್ಟಪಡ್ಬೇಕಾಗ್ತದೆ.
ಕಷ್ಟಪಡ್ಬೇಕಾ?
ಹೌದು, ಕಷ್ಟಪಟ್ಟಾಗ ಮಾತ್ರ ನಮ್ಗೆ ಇಷ್ಟಪಟ್ಟು ವಸ್ತು ಸಿಗ್ತದೆ. ಒಂದು ಮಾತು ಹೇಳ್ತೀನಿ ಕೇಳ ಆನಂದ.
ಹ್ಞೂ
ಹೆಣ್ಣು ಹೊಣ್ಣು ಮಣ್ಣು ಒಲಿಬೇಕಾದ್ರೆ ಪೂರ್ವ ಜನ್ಮ ಪುಣ್ಯ ಬೇಕತ್ತ.
ಹ್ಞೂ ಹ್ಞೂ
ನೋಡು, ಹೆಣ್ಣೊಳಗೆ ಹೆಣ್ಣು ಹೊಣ್ಣು ಮಣ್ಣು ಒಲಿತದ, ಹೆಣ್ಣು ಒಲಿದು ಭಾಳ ಕಷ್ಟ.
ಹೌದು ಅಣ್ಣ,
ನೋಡು ಹೇಗಪ್ಪ ಅಂತಂದ್ರೆ ಹೆಣ್ಣಿನೊಳಗೆ ಭಾಳ ಫರಕ್ ಇರ್ತಾವೆ.
ಹೌದು.
ನೋಡು, ಹೆಣ್ಣು ಮಾಯಾಂಗಿನಿ ಅಂತ ಹೇಳ್ತಾರೆ ಗೊತ್ತನ?
ಹ್ಞೂ
ಹಾಂ, ಹೆಣ್ಣು ಮಾಯಾಂಗಿನಿ ಅಂತಾರೆ. ದುಡ್ಡಿಗೋಸ್ಕರ ಬೆನ್ನು ಹತ್ತು ಹೆಣ್ಣು ನಮ್ಗೆ ಅರ್ಧಕ್ಕೆ ಕೈ ಕೊಟ್ಟು ಹೋಗ್ತಾಳೆ.
ಹ್ಞೂ
ಆದ್ರೆ ಮನಸ್ಸಿನಿಂದ ಯಾವ ಹೆಣ್ಣು ಬೆನ್ನು ಹತ್ತಲ್ಲ, ಆಕಿ ಪೂರ್ತಿಯಾಗಿರ್ತಾಳೆ.
ಹ್ಞೂ
ಅದಕ್ಕೆ ದುಡ್ಡಿಗೋಸ್ಕರ ಬೆನ್ನು ಹತ್ತು ಹೆಣ್ಣಿನಿಂದ ಯಾವತ್ತೂ ಹೋಗಬಾರ್ದು. ಏನು ಮನಸ್ಸಿನಿಂದ ಬೆನ್ನು ಹತ್ತು ಹೆಣ್ಣಿನಿಂದ ಹೋದ್ರೆ ನಮ್ಗೆ ಸ್ವರ್ಗ ಸಿಗ್ತದೆ. ಏನಂತೀರಿ?
ನಿಜ ಸ್ನೇಹಿತರು.
ಏ ಆನಂದ, ಯಾಕೋ ಹಿಂಗೆ ಹೊಂಟಿಲ್ಲ ಬೇಸರ ಮಾಡ್ಕೊಂಡು ಯಾಕ?
ಅಣ್ಣ ಜೀವನ ಸಾಕಾಗೈತಣ್ಣ.
ಯಾಕೆ ಏನಾಗ್ಯದು?
ಏನ ನನ್ನ ಹೆಂಡತಿ ಕೆಟ್ಟ ಕಿರಿಕಿರಿ ಕಿರಿಕಿರಿ ಮಾಡ್ಲಾಕ್ತಾಳ.
ಹಾ ಹಾ
ಡೈಲಿ ಫೋನ್ ಚೆಕ್ ಮಾಡ್ತಾಳಪ್ಪ. ಆ ಹುಡುಗಿ ಜೊತೆ ಮಾತಾಡ್ತಿ, ಈ ಹುಡುಗಿ ಜೊತೆ ಮಾತಾಡ್ತಿ. ನಾ ಯಾವ ಹುಡುಗಿ ಜೊತೆನೂ ಮಾತಾಡೋದಿಲ್ಲ.
ಹಾ
ಸುಮ್ಮನೆ ಫೋನ್ ಚೆಕ್ ಮಾಡೋದು. ಪೈಖಾನೆ ಹೋದ್ಮೇಲೆ ಫೋನ್ ತೊಗೊಂಡ್ ಕೂತ್ ಬಿಡ್ತಾಳ.
ಹಾ,
ದಿನ ಜಗಳ, ಊಟ ಕೊಡಲ್ಲ, ಏನೂ ಕೊಡಲ್ಲ. ಸಾಕಾಗೈತೆ ಮಾರ್ರೆ. ಆಕಿನಂದು ಜಗಳ ಜಗಳ ಆಡ್ತೈತಿ ದಿನ.
ಈಗ ಏನು ಮಾಡ್ಕೊಳವ ನೀ?
ಈಗ ಸೊಸೈಡ್ ಮಾಡ್ಕೋಬೇಕಂತ ಹೊಂಟಿನ ನಾನು.
ಏ ಹುಚ್ಚಿ ಬಾರೋ ಮಾರ.
ಏ ಇಲ್ಲ ಇಲ್ಲ, ನಾನು ಹೋಗ್ಬಿಡ್ತೀನಿ
ನೋಡು, ಇಲ್ಲಿ ಬಂದ್ರೆ ಬಾ, ಇಲ್ಲಿ ನಾ ಹೇಳ್ತೀನಿ ನಿನಗೆ. ನೋಡು, ಹೆಂಡ್ರಿ ಯಾಕೆ ಸಂಶಯ ಪಡ್ತಾರ ಗೊತ್ತನು? ಅತಿಯಾದ ಪ್ರೀತಿ ಗಂಡನ ಮೇಲೆ ಇದ್ರ ಹೆಂಡತಿಗೆ ಸಂಶಯ ಹುಡ್ತದ. ನಾ ಎಲ್ಲ ನಾ ಹೇಳ್ತೀನಿ, ಎಲ್ಲ ಅಕ್ಕ ತಂಗಿಯರಿಗೆ ಮತ್ತು ಎಲ್ಲ ನಮ್ಮ ದೋಸ್ತರ ಹೆಂಡ್ರಿಗೆ, ನಮ್ಮ ಹೆಂಡ್ರಿಗೆ ಕೂಡ ಹೇಳ್ತೀನಿ. ನೋಡ್ರವ ಅಕ್ಕಗಳ, ನೀವು ಮನ್ಯಾಗ ಇರ್ತೀರಿ. ಹಾಂ, ನೋಡುವ ನಮ್ಮ ಹೆಂಡ್ತಿಯಾರ ನಿಮಗೂ ಮನ್ಯಾಗ ಇರ್ತೀರಿ. ಮನ್ಯಾಗಿದ್ದಾಗ ಗಂಡ ದುಡಿಲಾಕ ಹೊರಗೆ ಹೋದಾಗ ಅವನ ಮೇಲೆ ಸಂಶಯ ಪಡಕ್ಕೆ ಹೋಗ್ಬೇಡ್ರಿ. ಸಂಶಯ ಪಟ್ರೆ ಜೀವನ ಹಾಳಾಕ್ಕದ. ನೋಡ್ರಿ, ನಿಮಗೇನು ಉಡಾಕ ತಿನ್ನಾಕ ನಿಮಗೇನು ಸುಖ ಕಷ್ಟ ಸುಖ ಎಲ್ಲ ಕಷ್ಟ ಸುಖದಾಗ ಭಾಗಿಯಾಗಿರ್ತಾರ. ಹಾಂ, ಎಲ್ಲದ್ರಾಗ ಚಲೋ ಇದ್ನಂದ್ರೆ ಗಂಡನ ಮೇಲೆ ಯಾಕೆ ಸಂಶಯ ಪಡ್ತೀರಿ ನೀವು? ಗಂಡ ಎಲ್ಲೇ ಹೋದ್ರೆ ಹೋಗಲಾಕ ಒಟ್ಟು ಮನೆಗೆ ಬಂದ್ರೆ ಸಾಕನ್ನು ಹೆಣ್ಮಕ್ಳು ಇರ್ಬೇಕು. ನೋಡ್ರಿ, ಗಂಡುಗಳು ಅವ್ರೇನು ಫಾಲ್ತು ಹೋಗಿ ಬೇರೆ ಬೇರೆ ಹೆಣ್ಮಕ್ಳ ಜೊತೆ ಸಂಬಂಧ ಇರಲ್ಲ. ಕೆಲವೊಬ್ರು ಇರ್ತಾರೆ, ಎಲ್ಲರೂ ಇರಂಗಿಲ್ಲ. ಅದಕ್ಕೆಲ್ಲ ಸಂಶಯ ಪಡು ಹೆಣ್ಮಕ್ಳಿಗೆ ಹೇಳ್ತೀನ, ನೀವೇ ಫೋನಾಗ ಯಾಕೆ ಮಾತಾಡಿದ್ರಿ, ಆಕಿನ ಜೊತೆ ಮಾತಾಡಕತ್ತೀರಿ, ನೀವು ಯಾಕೆ ಲೇಟಾಗಿ ಬಂದ್ರಿ, ಇಟ್ಟಾಕ ಲಘು ಹೊರಗೆ ಹೊಂಟಿರಿ ಅಂತೇಳಿ ಏನೂ ಕೇಳಕ್ಕೆ ಹೋಗ್ಬೇಡ್ರಿ. ಗಂಡ ಪಾಪ ಅವ್ನ ಟೆನ್ಷನ್, ಒಂದು ಮನೆ ನಡೆಸ್ಬೇಕಾದ್ರೆ ಪೂರಾ ಯಜಮಾನ ಗಂಡನೇ ಇರ್ತಾನೆ. ಒಂದು ಮನೆಗೆ ಕಂಬಿದ್ದಾಗ ಅದಕ್ಕೆ ನೀವು ಗಂಡಗೆ ಭಾಳ ತ್ರಾಸ ಕೊಟ್ರಿ ಅಂದ್ರೆ ಗಂಡಗಳು ಪಾಪ ಮೈಂಡ್ ಅಪ್ಸೆಟ್ ಮಾಡ್ಕೊಂಡು ಹೊರಗೆ ಹೋಗಿ ದಾರು ಗೀರು ಕುಡಿದು ಎಲ್ಲರಿ ಗಾಡಿ ಗಿಡಿ ಹಾಯಿಸ್ಕೊಂಡು ಆಕ್ಸಿಡೆಂಟ್ ಆಗಿ ಸತ್ತು ಅಂದ್ರೆ ಏನು ಮಾಡ್ತೀರಿ? ಅದಕ್ಕೆ ಗಂಡುಗಳು ಇರುತನ ಗಂಡುಗಳ ಮೇಲೆ ಪ್ರೀತಿ ತೋರಿಸ್ರಿ. ಯಾಕಂದ್ರೆ ಗಂಡನೇ ಮನಿ ಆಧಾರ ಕಂಬಿದ್ದಂಗೆ. ಅದಕ್ಕೆ ನಾ ಎಲ್ಲರಿಗೆ ಒಂದು ಕೈ ಮುಗಿದು ಹೇಳ್ಕೊತೀನಿ, ಯಾ ಹೆಂಡ್ರುಗಳು ದಯವಿಟ್ಟು ಗಂಡರ ಮೇಲೆ ಸಂಶಯ ಪಡಬೇಡ್ರಿ. ಯಾರೇ ಗಂಡುಗಳಿಗೆ ನೀವು ಭಾಳ ಕೀಳಾಗಿ ನೋಡಬೇಡ್ರಿ, ಗಂಡರ ಮೇಲೆ ಅನುಮಾನ ಪಡಬೇಡ್ರಿ. ಯಾಕಂದ್ರೆ ಗಂಡ ಮನೆಗೆ ಬಂದಾಗ ಪಟಕನೆ ಬಂದಾಗ ಒಂದು ಚರಿಗೆ ನೀರು ಕೊಟ್ಟು ಬರ್ರಿ ಊಟ ಮಾಡಿ ಬರ್ರಿ ಅಂತೇಳಿ ನಗನಗ್ತಾ ಮಾತಾಡಿದ ಗಂಡ ಎಷ್ಟು ಖುಷಿಯಾಗಿರ್ತಾನೆ. ಅದಕ್ಕೆ ನಾನು ಹೇಳ್ತೀನಿ, ಯಾವ ಹೆಂಡ್ರು ಸಂಶಯ ಪಡಬೇಡ್ರಿ.
ಅಣ್ಣ.
ಸಂಶಯ ಪಟ್ರಿ ಜೀವನ ಹಾಳಾಕ್ಕದ,
ನೀವು ಇಷ್ಟೆಲ್ಲ ಹೇಳ್ತೀರಿ, ಮತ್ತೆ ನೆನಪಾರ್ ಬಿಡ್ತಾರ್ರಿ ಅವರು.
ನೆನಪಾರಂಗಿಲ್ಲ. ಎಲ್ಲರಿಗೂ ಹೇಳೀನಿ, ಎಲ್ಲ ಗಂಡುಗಳು ಎಲ್ಲ ಹೆಂಡತಿಗಳಿಗೆ ಹೇಳೀನಿ, ದಯವಿಟ್ಟು ಯಾರು ಸಂಶಯ ಪಡಬೇಡ್ರಿ, ಸಂಶಯ ಪಡಬೇಡ್ರಿ. ಸಂಶಯದಿಂದ ಸಂಸಾರ ಹಾಳಾಕ್ಕದ. ಹಾಂ, ಎಲ್ಲರೂ ಆರಾಮಾಗಿರ್ರಿ, ಗಂಡ ಹೆಂಡತಿ ಎಲ್ಲರೂ ನಗನಗ್ತಾ ಇರ್ರಿ.
ಸ್ನೇಹಿತರೆ, ನೀವು ಏನು ಮಾಡ್ತಿರೋ ಗೊತ್ತಿಲ್ಲ, ದುಡ್ಡು ಮಾಡ್ರಿ. ದುಡ್ಡು ಮಾಡಿದ್ರಪ್ಪ ಅಂತಂದ್ರೆ ನೀವು ಯಾರು ಅಂದವರು ನೀವು ಹೆಂಗಿದ್ರೆ ಕೇಳ್ತಾರೆ. ನಿಮ್ಮ ಹತ್ರ ದುಡ್ಡು ಬತ್ತಪ್ಪ ಅಂತಂದ್ರೆ ಅದಕ್ಕೆ ದುಡ್ಡು ಮಾಡ್ರಿ. ನೋಡ್ರಿ ಸ್ನೇಹಿತರೆ, 25-30 ಲಕ್ಷ ರೂಪಾಯಿ ಇವೆಲ್ಲ ನಕಲಿ ಅದಾವ್ರಿ. ನನ್ನ ಕಡೆನೂ ದುಡ್ಡಿಲ್ಲ. ಸುಮ್ಮನೆ ವಿಡಿಯೋ ಮಾಡೋ ಸಲುವಾಗಿ ತೊಗೊಂಡೇನಿ ರೀ. ಯಾಕಂದ್ರೆ ಖಾಲಿ ಕೂತಿದ್ದಾರೆ, ನಾನು ವಿಡಿಯೋ ಮಾಡಿ ಬಿಡ್ಬೇಕಂತೇಳಿ. ಚಹಾ ಕುಡಿಯೋಕೆ ಒಂದು 10 ರೂಪಾಯಿ ಇಲ್ಲ ಕಿಸೆದಾಗ. ಸುಮ್ಮ ನಾನು ಹೇಳ್ತೀನಿ, ನಾನು ನಿಮ್ಮ ಜೊತೆ ದುಡ್ಡು ಮಾಡ್ಬೇಕಂತೇಳಿ. ನೀವು ದುಡ್ಡು ಮಾಡಿರಿ, ನಾನು ದುಡ್ಡು ಮಾಡ್ತೇನೆ. ಅದೆಲ್ಲ ಸ್ನೇಹಿತರೆ, ನಮಸ್ಕಾರ.